नमः। ओम भूमि देवताय नमः, धरती माताय नमः। हिरण्यवर्णं हरिणीं सुवर्णरजतास्त्रदां चन्द्रां ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮ ಆವಹ ತಾಂ ಆವಹ ಜಾತವೇದೋ ಲಕ್ಷ್ಮೀ ಮಂತ್ರಯಾಮಿನೀಂ. ಓಂ ಶ್ರೀ ಅಂಗಾರ ಪರಮೇಶ್ವರಿ ಭಗವತಿ ದುರ್ಗಾದೇವಿ ದೇವತಾಭ್ಯಾಂ ನಮಃ. ಶ್ರೀ ಮಹಾಲಕ್ಷ್ಮೀ ಜಗದಂಬಾಯೇ ನಮಃ. ಓಂ ಓಂ मनः ಶಿವ ಸಂಕಲ್ಪ ಮಸ್ತು. ಪ್ರಾಣ ಪ್ರತಿಷ್ಠಾಂ ಭೂಮಿ ಪೂಜನಂ ಸಮರ್ಪಯಾಮಿ. ಪ್ರಾರ್ಥನಾ ನಮಸ್ಕಾರ ಎಲ್ಲರಿಗೂ ಕ್ಷಮಾ ಪ್ರಾರ್ಥನೆ ಮಾಡಿ. ಓಂ ಪಾಪಹಂ ಪಾಪಕರ್ಮಾಹಂ ಪಾಪಾತ್ಮಾನಿ ಸಂಭವಂ ತ್ರಾಹಿ ಮಾಂ ಪಾರ್ವತೀನಾಥಂ ಸರ್ವದುಃಖ ಕಷ್ಟ ಪೀಡಾ ರೋಗ ಹರೋ ಭವ ಶ್ರೀ ಭಗವತಿ ಮಹಾಲಕ್ಷ್ಮ್ಯೈ ನಮಃ. ಓಂ ಜ ಜಾಗ್ರತೋ ದೂರಮದಯ ತಥೈವ ದೋಷ ತದೈವ.
ಲಾಸ್ಟ್ 6 ಮಂತ್ಸಲ್ಲಿ ನಮಗೆ ಗೌರ್ಮೆಂಟಿಂದ ಸ್ಪೆಷಲ್ ಗ್ರ್ಯಾಂಟ್ಸ್ ಅಂತ ಒಂದು ಪ್ರಾವಿಷನ್ ಮಾಡಿರ್ತಾರೆ. CM special grant ಅಂತ ಕೊಡ್ತಾರೆ. ನಮ್ಮ ಬೇಡಿಕೆಗಳೆಲ್ಲ ಜಾಸ್ತಿ ಇದ್ದಾಗ, 100 ಕ್ರೋರ್ಸ್ ಎಬೋವ್ ಇದ್ದಾಗ CM ಅದನ್ನು ಮಿನಿಮೈಸ್ ಮಾಡಿ, ಬನ್ನಿ ಮುರಳಿ, ಮಿನಿಮೈಸ್ ಮಾಡಿ ನಮಗೆ ಕೆಲವೊಂದೆಲ್ಲ ಬೇಸಿಕ್ ನೀಡ್ಸ್ನ ಕಂಪ್ಲೀಟ್ ಮಾಡೋದಕ್ಕೋಸ್ಕರ ಒಂದು ಮಿನಿಮಮ್ ಅಂತ ಅಮೌಂಟ್ ಕೊಡ್ತಾರೆ. ಅದನ್ನು ಕಂಪ್ಲೀಟ್ ಎಲ್ಲ MLAಸ್ಗೂ ಕೊಡ್ತಾ ಇರ್ತಾರೆ. ಅದೊಂದು ಸ್ಪೆಷಲ್ ಗ್ರ್ಯಾಂಟ್. ಆಮೇಲೆ PWD ರೋಡ್ಸಲ್ಲಿ ನಾನು ಒಂದು 15 ಕ್ರೋರ್ಸ್ ಅನುದಾನ ತರ್ತೀನಿ, 15 ಕ್ರೋರ್ಸ್ ತರ್ತೀನಿ. ಅದು ಅದರಲ್ಲಿ ಒಂದು 5 ಕ್ರೋರ್ಸ್ದು ಪ್ರಾಜೆಕ್ಟ್ ಎಲ್ಲಿಂದ ಅಂತಂದರೆ, ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಹಿಡಿದು ಇಲ್ಲಿವರೆಗೂ ಡಬಲ್ ರೋಡ್ ಥರ. ಡಬಲ್ ರೋಡ್ ಅಂದರೆ ಯಾವುದೋ ಮನೇನ, ಬಿಲ್ಡಿಂಗ್ನ, ಕಾಂಪೌಂಡ್ನ ಒಡೆದಾಕ್ಬಿಟ್ಟಲ್ಲ. ಅದನ್ನು ತುಂಬ ನಾನು ಕಾನ್ಷಿಯಸ್ ಆಗಿ ಮಾಡಿದ್ದೀನಿ. ಯಾಕಂದರೆ ಕೆಲಸ ಎಷ್ಟು ಬೇಗ ಆದರೆ ಅಷ್ಟು ಬೇಗ ಕಂಪ್ಲೀಟ್ ಮಾಡಬೇಕು. ಇರೋ ರೋಡ್ನ ನಾನು ಸೇಫ್ ಗಾರ್ಡ್ ಮಾಡಲಿಕ್ಕೆ ಬರೋವಂಥ ದಿನಗಳಲ್ಲಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಡೆವಲಪ್ ಆಗ್ತಾ ಆಗ್ತಾ ಏರಿಯಾ ಡೆವಲಪ್ ಆಗುತ್ತೆ. ಅದಕ್ಕೆ ಎಷ್ಟು ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ಸ್ ಕೊಡೋಕ್ಕಾಗತ್ತೆ, ಆ ಒಂದು ಕನ್ಸರ್ನಿಂದ ಈ ರೋಡ್ಸ್ನ ಯಾವ ಮೇನ್ ರೋಡ್ಸ್ನ ಕವರ್ ಮಾಡಬೇಕು ಅಂತಂದ್ಬಿಟ್ಟು ನಾನು ಈ ರೋಡ್ಸ್ ಎಲ್ಲ ಕಾನ್ಸೆಪ್ಟ್ ತೊಗೊಂಬಂದಿರೋದು. ಸೊ ಇದು ಶುರು ಆಗೋದು ಈಶ್ವರ ದೇವಸ್ಥಾನ ಇದೆ ಅಲ್ಲ, ಈಶ್ವರ ದೇವಸ್ಥಾನ ಆ ಕಡೆ ಆ ಕಾರ್ನರ್ ಇಂದ ಹಿಡಿದು, ಅಂದ್ರೆ ಗೀತಾ ರೋಡ್ ಎಂಡ್ ಆಗುತ್ತಲ್ಲ, ಆ ಕಾರ್ನರ್ ಇಂದ ಹಿಡಿದು ಇಲ್ಲಿವರೆಗೂ ಕೂಡ 5 ಕ್ರೋರ್ಸ್ ಅಲ್ಲಿ ಆಗುತ್ತೆ. 5 ಕ್ರೋರ್ಸ್ ಅಲ್ಲಿ ನಾವು ಯಾವುದೇ ಬಿಲ್ಡಿಂಗ್ ಡ್ಯಾಮೇಜ್ ಮಾಡಲ್ಲ, ಯಾಕಂದ್ರೆ 2 ವೀಕ್ಸ್ 3 ವೀಕ್ಸ್ ಟೈಮ್ ಕೊಟ್ಟಿದ್ದೀನಿ ಮಾರ್ಕಿಂಗ್ಗೆ. ಸೊ ಅದು ಅವರಾಗ ಅವರೇ ಬಂದಿರೋದು ಅಂತ ಗೊತ್ತಿರುವಂಥವ್ರು ಅವರೇ ಅದನ್ನ ಕರೆಕ್ಷನ್ಸ್ ಮಾಡ್ಕೋತಾರೆ.
ರಸ್ತೆ ಎಷ್ಟು ಅಗಲ ಇರುತ್ತೆ?
ಮೋರ್ ದೆನ್ 10 ಮೀಟರ್ಸ್ ಇರುತ್ತೆ. ಮೋರ್ ದೆನ್ 10, ಎರಡೂ ಕಡೆ ಡ್ರೈನ್ಸ್ ಬರುತ್ತೆ. 10 ಮೀಟರ್ ಪ್ರಾವಿಷನ್ ಮಾಡ್ಕೊಂಡಿದೀವಿ, ಸಾಕು 10 ಮೀಟರ್ಸ್. ಇದು ರೋಡ್ ಕನೆಕ್ಟ್ ಆಗುವಂತ ಇದಕ್ಕೆ ನಾನು ಅಶೋಕ ರೋಡ್ ಯಾವ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ವಿ ಅದೇ ತರನೇ ಈ ರೋಡ್ಸ್ನೆಲ್ಲ ಎಲ್ಲ ಕಡೆನೂ ನಾನು ಟೌನ್ ಸುತ್ತೂ ಇರುವಂತ ರೋಡ್ಸ್ನ ನಾನು ಡೆವಲಪ್ ಮಾಡಬೇಕು ಅಂತ ಅನುದಾನ ತಂದ್ಬಿಟ್ಟಿದ್ದೀನಿ. ಮತ್ತೆ ಯಾವುದೇ ಒಂದು ರೆಸಿಡೆಂಟ್ಸ್ಗೆ ತೊಂದರೆ ಕೊಡುವಂತ ಉದ್ದೇಶ ಇಲ್ಲ. ಅದರಿಂದ ನಾರ್ಮಲ್ ಆಗಿ ಅಲ್ಲಿಂದ ಇಲ್ಲಿವರೆಗೂ ಫಸ್ಟು ಮಾರ್ಕಿಂಗು ಮಾಡಿ ಮೆಜರ್ಮೆಂಟ್ಸ್ ಮಾಡಿ ಇದು ಸ್ಟ್ಯಾಂಡರ್ಡ್ ಆಗಿ 10 ಮೀಟರ್ಸ್ ರೋಡ್ ಇರುತ್ತೆ. ಮುಂದೆ ನಮ್ಮದು ನಗರಸಭೆ ಇನ್ನೂ ಮುಂದಕ್ಕೆ ಹೋಗುತ್ತೆ, ವಿಸ್ತರಣೆ ಆಗುತ್ತೆ. ಆ ಒಂದು ಕನ್ಸನ್ನಿಂದಾನೇ ಇದನ್ನೆಲ್ಲ ಮಾಡ್ತಾನೂ ಇದ್ದೀವಿ. ಅದಾದ್ಮೇಲೆ ಇಲ್ಲಿಂದ ಇದಾದ್ಮೇಲೆ ಕ್ಯಾಸಂಬಳ್ಳಿಯಿಂದ ರಾಜ್ಪೇಟ್ ರೋಡ್ವರೆಗೂ ಕೂಡ 6 ಇದು ಕ್ಯಾಸಂಬಳ್ಳಿವರೆಗೂ ಕಂಟಿನ್ಯೂ ಆಗುತ್ತೆ. ಈ 5 ಕೋಟಿ ಅನುದಾನ ಇವತ್ತು ಪೂಜೆ ಮಾಡಿರುವಂಥದ್ದು ದೇವಸ್ಥಾನ, ಈಶ್ವರ ದೇವಸ್ಥಾನದಿಂದ ವೆಂಕಟರಮಣ ಸ್ವಾಮಿ ಸರ್ಕಲ್ ಮುಗಿಸ್ಕೊಂಡು ಇಲ್ಲಿವರೆಗೂ ಡಬಲ್ ರೋಡ್ ತರ ಇರುತ್ತೆ. ಇದಾದ್ಮೇಲೆ ಎಂಡ್ ಆಗೋದು ಕ್ಯಾಸಂಬಳ್ಳಿಗೆ. ಮತ್ತೆ ಕ್ಯಾಸಂಬಳ್ಳಿಯಿಂದ ಶುರು ಮಾಡುವಂಥದ್ದು ಜಕ್ಕಾಸ್ಕುಪ್ಪ ರೋಡ್ ಸರ್ಕಲ್ ಇದೆ, ಅದು ಶಾಂತಿಪುರಂಗೆ ಹೋಗುವಂಥದ್ದು. ಆ ಸರ್ಕಲ್ ಇಂದ ಹಿಡಿದು ರಾಜ್ಪೇಟ್ ರೋಡ್ವರೆಗೂ 6 ಕ್ರೋರ್ಸ್ ಅಲ್ಲಿ ಟೋಟಲ್ 11 ಕ್ರೋರ್ಸ್ ಪ್ರಾಜೆಕ್ಟು. ಇದರಲ್ಲಿ 60% CM special grant ಅಂತ ತಂದಿರುವಂಥದ್ರಲ್ಲಿ ಮಾಡಿದ್ದೀನಿ. ಇನ್ನು ಮಿಕ್ಕಿದ್ದು PWD ಇಂದನೂ ನನಗೆ 15 ಕೋಟಿ ಅನುದಾನ ಕೊಟ್ಟಿರ್ತಾರೆ, ಅದರಲ್ಲಿ ಮಾಡಿದ್ದೀವಿ. ನಾನು ಆಲ್ಮೋಸ್ಟ್ ರೋಡ್ಸ್ಗೆ, ಇನ್ಫ್ರಾಸ್ಟ್ರಕ್ಚರ್ಗೆ ಕೆಜಿಎಫ್ ಅಲ್ಲಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಆದಮೇಲೆ KIADB ಯಾವಾಗ ನಮ್ಮದು 688 ಎಕರ್ಸ್ ಜಾಗ ತಗೊಂತು 23 ಕ್ರೋರ್ಸ್ ಕೊಟ್ಬಿಟ್ಟು, ಅವತ್ತು ನಾನು ಆಲೋಚನೆ ಮಾಡಿದೆ, ಸಂಕಲ್ಪ ಮಾಡಿದೆ, ಬೆಸ್ಟ್ ಯಾವುದಾದ್ರೂ ನಗರ ಇನ್ನು ಇದಕ್ಕಿಂತ ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಆ ಥರ ನಾನು ನಗರ ಮಾಡಿದಾಗ, ಟೌನ್ಶಿಪ್ನ ಡೆವಲಪ್ ಮಾಡಿದಾಗ ಮಾತ್ರನೇ ಇಲ್ಲಿ ಇನ್ವೆಸ್ಟರ್ಸು ತುಂಬ ಬಂದು ನೋಡ್ಕೊಂಡು ಹೋಗ್ತಾರೆ ಜಾಗ ತೋರಿಸಿದಾಗ. ಈಗಾಗಲೇ 3 ಇಂಡಸ್ಟ್ರಿಯಲಿಸ್ಟ್ ರಿಜಿಸ್ಟ್ರೇಷನ್ ಮಾಡಿದ್ದಾರೆ, MOU ಮಾಡ್ಕೋತಾ ಇದ್ದಾರೆ. ಅವ್ರ ಕಾನ್ಸೆಪ್ಟೇ ಈಗ ಎಂಪ್ಲಾಯ್ಮೆಂಟ್ ಪ್ರೊಡಕ್ಷನ್, ಅಂದರೆ ಪ್ರೊಡಕ್ಷನ್ ಯೂನಿಟ್ಸ್ ಯಾಕೆ ಕೊಡ್ತಾ ಇದ್ದಾರೆ ಅಂದರೆ ಕೆಜಿಎಫ್ಗೆ ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡಬೇಕು ಕೆಜಿಎಫ್ ಅಲ್ಲಿ ಅಂತ ದೂರದೃಷ್ಟಿ ಇಟ್ಕೊಂಡು ಪ್ರೊಡಕ್ಷನ್ ಯೂನಿಟ್ಸೇ ಕೊಟ್ಟಿದ್ದಾರೆ. ಯಾವ್ಯಾವ್ದು ಕೊಟ್ಟಿದ್ರು ಕೂಡ ಇವತ್ತು ರಿಜಿಸ್ಟ್ರೇಷನ್ ಆಗಿರೋ ಅವ್ರ ಲೆಕ್ಕಾಚಾರದ ಪ್ರಕಾರನೂ ಕೂಡ ಇಲ್ಲಿ 5,000 to 8,000 ಪಾಪ್ಯುಲೇಷನ್ಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಸಿಗತ್ತೆ. ಇದೆಲ್ಲಾನು ಕನ್ಸರ್ನ್ ಇಟ್ಕೊಂಡು ಎಲ್ಲೂ ಗ್ರ್ಯಾಂಟ್ಸ್ ಕೊಡ್ತಾ ಇಲ್ಲ ಅಂತಂದಾಗೂ ಕೂಡ ನನಗೊಂದು 30 ಕೋಟಿ ಅನುದಾನ ತಂದೆ, ಅದು ರೋಡ್ಸ್ಗಂತಾನೆ ತಂದಿದ್ದೀನಿ. ಆಮೇಲೆ SHDPದು ತಂದಿದ್ದೀವಲ್ಲ ನಾವು, SHDP 20 ಕೋಟಿಯಲ್ಲಿ ತಂದೆ ನಾನು. SHDP ಅದು ಸ್ಪೆಷಲ್ ಗ್ರ್ಯಾಂಟೇ ತಂದಿದ್ದೀನಿ. CM special grant 25 crores ತಗೊತೀನಿ. ಆಮೇಲೆ ನಾನು ಇನ್ನೂ ಒಂದು ನಾನು ಗೊಲ್ಲಹಳ್ಳಿ ಪಂಚಾಯಿತಿಯಲ್ಲಿ ಆ ನತ್ತ ಕಳ್ಳಿಕುಪ್ಪ ಹೋಗೋ ದಾರಿಯಲ್ಲಿ 2 ಬ್ರಿಡ್ಜಸ್ ತರ್ತೀನಿ, ಅದು 7 ಕ್ರೋರ್ಸಲ್ಲಿ ತರ್ತೀನಿ. ಇದೆಲ್ಲಾನು ಕೂಡ ಸ್ಪೆಷಲ್ ಗ್ರ್ಯಾಂಟ್. ಅಂದರೆ 20 ವರ್ಷಗಳಿಂದ ಯಾವುದು ಸಮಸ್ಯೆ ಬಗೆಹರಿದಿರಲ್ಲ ಅಂಥ ಸಮಸ್ಯೆ ನಂದಲ್ಲ, ಸ್ವಂತ ಶಾಸಕರ ಸಮಸ್ಯೆ ಆಗಿರಬಾರ್ದು, ಅದು ಜನರ ಸಮಸ್ಯೆ ಆಗಿರಬೇಕು, ರೈತರ ಸಮಸ್ಯೆ ಆಗಿರಬೇಕು. ಬಹಳ ದಿನಗಳಿಂದ ಅದನ್ನು ಬಗೆಹರಿಸೋಕ್ಕಾಗದೇ ಇರುವಂಥ ಸಮಸ್ಯೆನ ಪ್ರಿಯಾರಿಟಿಯಲ್ಲಿ ಕನ್ಸಿಡರ್ ಮಾಡಿ ನಮಗೆ PWDಯಿಂದ ಬ್ರಿಡ್ಜಸ್ ಕೊಡ್ತಾರೆ 7 ಕ್ರೋರ್ಸು. ಅದಾದಮೇಲೆ ಸ್ಪೆಷಲ್ ಗ್ರ್ಯಾಂಟ್ ಅಂತ 25 ಕ್ರೋರ್ಸು, PWDನೂ 15 ಕ್ರೋರ್ಸ್ ಕೊಡುತ್ತೆ. ಅದಾದಮೇಲೆ SHDP 20 crores ತರ್ತೀನಿ. 20 crores SHDP ಕುಪ್ಪಂವರೆಗೂ ಆಗ್ತಾ ಇರೋಂಥ ಹೈವೇ, ಅದು ಸ್ಟೇಟ್ ಹೈವೇ 20 ಕ್ರೋರ್ಸ್. ನಾನು ಏನು ಇದು ರಾಜೇಶ್ ಕ್ಯಾಂಪಿಂದ ನೀವೇನು ರೋಡ್ ಆಗ್ತಾ ಇರೋದು ನೋಡ್ತಾ ಇದ್ದೀರಾ ವಿಸ್ತೀರ್ಣ, ಅದು 20 ಕ್ರೋರ್ಸ್. ಅದು ಅಲ್ಲಿಗೆ ಕುಪ್ಪಂವರೆಗೂ ಎಂಡ್ ಆಗುತ್ತೆ. ಎಲ್ಲಿ ಬ್ರಿಡ್ಜ್ ಬರುತ್ತೆ, ಕಲ್ವರ್ಟ್ಸ್ ಬರುತ್ತೆ, ಹೈವೇ ಅಂತ ಸ್ಟೇಟ್ ಹೈವೇ ಅಂತಾನೆ ಅದನ್ನು ಅಲ್ಲಿವರೆಗೂ ತಗೊಂಡೋಗಿದ್ದೀವಿ. ಅವಾಗ ಈ ಎಲ್ಲ ಅನುದಾನನೂ ಒತ್ತಾಯದ ಮೇಲೆ ತರಕ್ಕಾಗಲ್ಲ. ಬೇಡಿಕೆಗಳು ಎಷ್ಟು ವರ್ಷದಿಂದ ಈ ಕೆಲಸ ಆಗಿಲ್ಲ, ಯಾಕೆ ಇದರ ಅವಶ್ಯಕತೆ ಏನು, ಇಂಪಾರ್ಟೆನ್ಸ್ ಏನು ಅಂತ ಅದನ್ನೊಂದು DPR ಮಾಡಿ ಅರ್ಥ ಮಾಡಿಸ್ಬೇಕಾಗತ್ತೆ. ಆಮೇಲೆ ನಾವು PWD guest ಹೌಸ್ಗೂ ಕೂಡ 10 ಕೋಟಿದು ಪ್ರಪೋಸಲ್ ಇಟ್ಟಿದ್ದೀನಿ, 10 ಕೋಟಿ ಪ್ರಪೋಸಲ್ ಇಟ್ಟಿದ್ದೀನಿ. ಅದು ಆ್ಯಕ್ಚುಲಿ ಈಗನೇ ಆಗಬೇಕಾಗಿತ್ತು. ಯಾವುದು ಸ್ಟ್ರಕ್ಚರ್ಸ್ಗೆ ದುಡ್ಡು ಕೊಡಲ್ಲ ಅಂದಾಗ ನಾನೆಲ್ಲ ರೋಡ್ಸ್ ತರೋದಕ್ಕೆ ರೋಡ್ಸ್ಗೆ ಪ್ರಿಯಾರಿಟಿ ಕೊಟ್ಟಿದ್ದೀನಿ. ಯಾಕಂದರೆ ಒಂದು ಸತಿ ಇಂಡಸ್ಟ್ರಿ ಬಂದಾದಮೇಲೆ ಬೇರೆ ಡೆವಲಪ್ಮೆಂಟ್ ನೋಡ್ಬೋದು ಅಂತಂದ್ಬಿಟ್ಟು ಇಂಟಿಗ್ರೇಟೆಡ್ ಟೌನ್ಶಿಪ್ಪು ಬಜೆಟಲ್ಲಿದೆ. ಕ್ಯಾಬಿನೆಟಲ್ಲಿ ಬಜೆಟ್ ಆದಮೇಲೆ ಕ್ಯಾಬಿನೆಟಲ್ಲಿ ಮೊನ್ನೆ ಲಾಸ್ಟ್ ವೀಕ್ ಕ್ಯಾಬಿನೆಟಲ್ಲಿ ಅದಕ್ಕೆ ಅಪ್ರೂವಲ್ ಕೊಟ್ಟಿದ್ದಾರೆ, ಫಂಡ್ಸ್ ಕೊಡ್ತೀವಿ ಅಂತಂದ್ಬಿಟ್ಟು. ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಮಾಡೋದಕ್ಕೆ PPP ಮಾಡೆಲಲ್ಲಿ DPR ಮಾಡಿ ಟೆಂಡರ್ ಪ್ರೋಸೆಸ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಇವೆಲ್ಲಾನು ಕೂಡ KGFಗೆ ಸ್ಪೆಷಲ್ ಗ್ರ್ಯಾಂಟ್, ಸ್ಪೆಷಲ್ ಗ್ರ್ಯಾಂಟ್ ಅಂತ ಯಾಕೆ ಬರ್ತಾ ಇದೆ ಅಂದರೆ, ಇದು 8-10 ವರ್ಷದ ಹಿಂದೆನೇ ನಾನು ಪ್ರಪೋಸಲ್ ಇಡ್ತೀನಿ, ಈ ಕೆಲಸ ಆಗಬೇಕು, ಇಲ್ಲಿ ಡಬಲ್ ರೋಡ್ ಆಗಬೇಕು, ಇದು ಸ್ಟೇಟ್ ಹೈವೇ ಆಗಬೇಕು, ಈ ಬ್ರಿಡ್ಜು ಈ ಥರ ಒಂದು 20 ಹಳ್ಳಿಗೆ ಬೇಕಾಗಿದೆ, ಅದರ ಅವಶ್ಯಕತೆ ಇದೆ. ಮಳೆ ಬಂದಾಗ ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಒಂದು ಪ್ರೆಗ್ನೆಂಟ್ ಲೇಡಿ ಆಚೆ ಬರೋಕ್ಕಾಗಲ್ಲ ಊರಿಂದ, ಆ್ಯಂಬುಲೆನ್ಸಸ್ ಓಡಾಡ್ಲಿಕ್ಕಾಗಲ್ಲ, ಆ ಥರದ್ದು ಎಲ್ಲನೂ ವಿಚಾರಗಳನ್ನ ಮೆನ್ಷನ್ ಮಾಡಿದಾಗ ಅದು ಸ್ಪೆಷಲ್ ಗ್ರ್ಯಾಂಟಲ್ಲಿ ಕವರ್ ಆಗುತ್ತೆ. ಆ ರೀತಿ ನಾನು ಹೈಯೆಸ್ಟ್ ಗ್ರ್ಯಾಂಟ್ಸ್ನ ನಾನು ರೋಡ್ಸ್ಗೆ ತಂದಿರೋವಂಥದ್ದು ದೂರದೃಷ್ಟಿ. ಬರುವಂಥ ದಿನಗಳಲ್ಲಿ ಇನ್ವೆಸ್ಟರ್ಸ್ ಬರ್ತಾರೆ, KGF ನೋಡ್ಕೊಂಬರೋಣ, ನಮಗೆ ಜಾಗ ಅಲಾಟ್ ಮಾಡಿದ್ದಾರೆ ಅಂತ. ಈಗೂ ಕೂಡ 183 acres industrial park ಆಗಲಿಕ್ಕೆ ಒಬ್ಬರಿಗೆ ಅಲಾಟ್ ಮಾಡಿದ್ದಾರೆ. ಅಲ್ಲಿ ಅವರು ಆಲ್ಮೋಸ್ಟ್ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಜೊತೆ ಅದು ಇಂಡಸ್ಟ್ರಿಯಲ್ ಪಾರ್ಕ್ ಆಗಿ ಅಭಿವೃದ್ಧಿ ಮಾಡ್ತಾರೆ, ಎಷ್ಟೋ ಕ್ರೋರ್ಸ್ ಇನ್ವೆಸ್ಟ್ ಮಾಡ್ತಾರೆ, ಸೇ ಅಬೌಟ್ 10,000 ಕ್ರೋರ್ಸ್. ಅವ್ರು ಬಂದಾಗ ಇಲ್ಲಿ 183 acres ನಮಗೆ ಜಾಗ ಕೊಟ್ಟಿದ್ದಾರೆ ಅಂತಂದರೆ ಏನೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಇದೆ ಅಂತ ನೋಡೋಕೆ ಬಂದಾಗ ಅವರು ಬ್ಯಾಂಗ್ಳೂರಲ್ಲಿರೋ ಟ್ರಾಫಿಕ್ಕು, ಪೊಲ್ಯೂಷನ್ನು, ಮತ್ತು ಏರ್ಪೋರ್ಟ್ಗಿರುವಂಥ ಡಿಸ್ಟೆನ್ಸು, ಪೋರ್ಟ್ಗಿರುವಂಥ ಡಿಸ್ಟೆನ್ಸು, ಇವೆಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಹೋಗೋಕೆ ಹೋದಾಗ 3 ಜನ ಇನ್ವೆಸ್ಟರ್ಸ್ ಮಲ್ಟಿನ್ಯಾಷನಲ್ ಕಂಪನೀಸ್ ಅವರು ನಮ್ಮ ಕೆಜಿಎಫ್ ಅಲ್ಲಿ ಬಂಡವಾಳ ಹಾಕೋದಕ್ಕೆ ಮುಂದೆ ಬಂದಿದ್ದಾರೆ. ಸುದ್ದಿ ನನಗೆ ಗೊತ್ತಾಗ್ತಾನೆ. ಈ 6 ಮಂತ್ಸ್ ಪ್ರಯತ್ನನೂ ನಾನು ಅದೇ ಮಾಡಿದ್ದೀನಿ. ನಾನು ಯಾವಾಗಲೂ ಇಂಡಸ್ಟ್ರೀಸ್ ಮಿನಿಸ್ಟರ್ನ ಬಿಡದೆ, ಕಮಿಷನರ್ನ ಬಿಡದೆ, ಆಫೀಸರ್ಸ್ನ ಬಿಡದೆ, ಕೆಐಡಿಬಿಗೆ ಜಾಗ ಕೊಟ್ಟಾದ್ಮೇಲೆ 6 ತಿಂಗಳೊಳಗಡೆ ನೀವು ಒಂದು MOU ಮಾಡಬೇಕು, ಕಂಪ್ನಿ ತರಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದಾಗ, ಜನ ಬಂದು ಇನ್ವೆಸ್ಟರ್ಸ್ ಹಾಗೆ ತಗೊಳ್ಳಲ್ಲ ಮೇಡಮ್, ಇನ್ಫ್ರಾಸ್ಟ್ರಕ್ಚರ್ ನೋಡ್ತಾರೆ, ಕೆಜಿಎಫ್ ಅಲ್ಲಿ ಏನು ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಇದೆ ಅಂತ ನೋಡ್ತಾರೆ, ಸೇಫ್ಟಿ ಮೆಜರ್ಸ್ ನೋಡ್ತಾರೆ. ಇನ್ವೆಸ್ಟ್ ಮಾಡೋಕ್ಕೆ ಮುಂಚೆ ಗೌರ್ಮೆಂಟ್ ಫಂಡ್ ಅಲ್ಲ, ಆಚೆಯಿಂದ ತರುವಂಥ ಫಂಡು ಅಂತೆಲ್ಲ ಹೇಳಿದಾಗ ನಾನು ನನ್ನನ್ನು ಎಜುಕೇಟ್ ಮಾಡಿಕೊಂಡು ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ಸ್ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಕೈ ಹಿಡ್ದಿದ್ದೀನೋ, ಕಾಲು ಹಿಡ್ದಿದ್ದೀನೋ, ಜಗಳ ಆಡಿದ್ದೀನೋ, ಗ್ರ್ಯಾಂಟ್ಸ್ ರೋಡ್ಸ್ಗೆ ತಂದಿದ್ದೀನಿ. ಎಲ್ಲ ನಗರ ಭಾಗದಲ್ಲಿ ಸೇಫ್ಟಿ ಮೆಜರ್ಸ್ ಅಂದಾಗ ಲೈಟ್ಸ್ ಪ್ರಾವಿಷನ್ ಮಾಡಿದ್ದೀನಿ. ಎಲ್ಲ ಟೈಮಲ್ಲೂ ಲೈಟ್ಸ್ ಇದ್ದರೆ ನೈಟಲ್ಲಿ ಯಾರೂ ಭಯ ಪಡಲ್ಲ. 10 ಕಿಲೋಮೀಟರ್ಸ್ ಮೇಲೆ ಇವತ್ತು ನಮ್ಮ ಕೆಜಿಎಫ್ ಅಲ್ಲಿ ಯಾರೂ ಓಡಾಡೋದಕ್ಕೆ ಭಯ ಪಡಲ್ಲ. ಇಂಥದ್ದೆಲ್ಲ ಸೇಫ್ಟಿ ಮೆಜರ್ಸ್ ಕೊಡೋದು ನನ್ನ ದೂರದೃಷ್ಟಿ. ನನಗೆ ಯಾರಾದರೂ ನೆಗೆಟಿವ್ ಆಗಿ ಮಾತಾಡಿದ್ರು ನಾನು ಅದಕ್ಕೆ ಉತ್ತರ ಕೊಡಲ್ಲ. ನನ್ನನ್ನು ಆಯ್ಕೆ ಮಾಡೋರ್ಗೆ ನಾನು ಉತ್ತರ ಕೊಡಬೇಕು, ನನ್ನನ್ನು ಆಯ್ಕೆ ಮಾಡಿರೋರ್ಗೆ ನಾನು ಕೆಲಸ ಮಾಡಬೇಕಾಗತ್ತೆ. ಅವರಿಗೆ ನಾನು ಅಕೌಂಟಬಿಲಿಟಿ ಇದ್ದೀನಿ. ಯಾರು ನನ್ನನ್ನು ಗೆಲ್ಲಿಸಿ ಜನಪ್ರತಿನಿಧಿಯಾಗಿ ಜನರ ಮುಂದೆ ಮುಟ್ಟಿದ್ದಾರೆ, ಅವ್ರಿಗೆ ಮಾತ್ರ ನಾನು ಅಕೌಂಟಬಿಲಿಟಿ ಅಂದರೆ ಅವ್ರಿಗೆ ನಾನು ಎಲ್ಲ ಅಕೌಂಟ್ಸು, ಸ್ಟ್ಯಾಟಿಸ್ಟಿಕ್ಸ್ ಬಗ್ಗೆ ಹೇಳಬೇಕಾಗತ್ತೆ. ಯಾರು ಪದೇ ಪದೇ ಏನು ಮಾಡಿದ್ದಾರೆ ಅಂತ ಯೋಚನೆ ಇಲ್ಲದೆ ಮಾತಾಡ್ತಾರೆ, ಅವ್ರಿಗೆ ನಾನು ಉತ್ತರ ಕೊಡೋದಕ್ಕೆ ನಾನು ತಯಾರಿಲ್ಲ.
ಮೇಡಮ್, ಗುಣಮಟ್ಟದ ಕಾಮಗಾರಿ ಹೇಗಿರುತ್ತೆ ಮೇಡಮ್? ಆದ್ಯತೆ
ಯಾಕೆ PWDಗೆ ನಾವು ಕೊಡ್ತೀವಿ ಅಂದರೆ, PWD ಒಂದು ಸರ್ಕಾರದಲ್ಲಿ ಒಂದು PWD ಹೈವೇಸ್ಗೆ, ಸ್ಟೇಟ್ ಹೈವೇಸ್ಗೆ, ಆಮೇಲೆ ಡಿಸ್ಟಿಕ್ ಹೈವೇಸ್ಗೆ ಎಲ್ಲ ಅವರಿಗೆ ಪ್ರಿಯಾರಿಟಿ ಕೊಡ್ತಾರೆ. ಇವ್ರು ಮಾಡೋ ಕೆಲಸನ ಥರ್ಡ್ ಪಾರ್ಟಿ ಏಜೆನ್ಸಿ ಅಂತ ಇಟ್ಟಿದ್ದಾರೆ ಗೌರ್ಮೆಂಟಲ್ಲಿ. ಅವರು ಚೆಕ್ ಮಾಡಿದ್ರೇನೆ ಇವರು ಕೋಟಿಗಳಗಟ್ಟಲೆ ಬಿಲ್ ಇದ್ರೂ ಅವರು ಕ್ಲಿಯರ್ ಮಾಡಲ್ಲ. ಆಮೇಲೆ ಯಾವುದೇ ಗೌರ್ಮೆಂಟ್ ಅನುದಾನ ಶಾಸಕರು ಮಂಜೂರು ಮಾಡಿಸ್ಬೋದು ಈ ಇಲಾಖೆಗೆ, PWD ಇಲಾಖೆ, RDPR ಇಲಾಖೆ, ಸೋಷಿಯಲ್ ವೆಲ್ಫೇರ್ ಅಂತ. ಶಾಸಕರಿಗೆ ಅನುದಾನ ಅಂತ ಕೊಡಲ್ಲ, ಇಲಾಖೆಗೆ ಕೊಡ್ತಾರೆ. ಥ್ರೂ ಇಲಾಖೆ ಸ್ಟ್ಯಾಂಡರ್ಡ್ ಅಂದರೆ ಕ್ವಾಲಿಟಿ ಕೆಲಸ ತಗೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ನಾನು ಬಿಲ್ಡಿಂಗ್ಸ್ ವಿಚಾರದಲ್ಲಾಗಲಿ, ರೋಡ್ಸ್ ವಿಚಾರದಲ್ಲಾಗಲಿ ಫಸ್ಟ್ ಪ್ರಿಯಾರಿಟಿ ನಾನು PWDಗೆ ಕೊಟ್ಟಿದ್ದೀನಿ. ಮತ್ತು ಇಲಾಖೆನೂ ಸೂಪರ್ವೈಸ್ ಮಾಡಬೇಕು. ಇವ್ರ ಸ್ಟೇಜಲ್ಲಿ ಇಲ್ಲಿರುವಂಥ ಇಂಜಿನಿಯರ್, AEE ಆದಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಅದರ ಆದಮೇಲೆ SE ಅಂತ ಬರ್ತಾರೆ, ಆ ಥರ CE ಅಂತ ಬರ್ತಾರೆ. ಇವ್ರು ಎಲ್ಲರೂ ಕೂಡ ಇನ್ಸ್ಪೆಕ್ಷನ್ ಮಾಡಬೇಕಾಗತ್ತೆ. ಆಮೇಲೆ ಕ್ವಾಲಿಟಿ ಚೆಕ್ ಮಾಡೋದಕ್ಕೆ ಥರ್ಡ್ ಪಾರ್ಟಿ ಏಜೆನ್ಸಿ ಗೌರ್ಮೆಂಟೇ ಅಪಾಯಿಂಟ್ ಮಾಡಿರುತ್ತೆ. ಇಷ್ಟು ಜನ ಹೇಳಿದ್ರೆ ಇದು ಕ್ವಾಲಿಟಿ ವರ್ಕ್ ಆಗಿದೆ, ಸ್ಟ್ಯಾಂಡರ್ಡ್ ಆಗಿ ಇದು ಕೆಲಸ ಮಾಡಿದ್ದಾರೆ ಅಂತ ಅವಾಗೇ ಆ ಕಾಂಟ್ರಾಕ್ಟರ್ಗೆ ದುಡ್ಡು ರಿಲೀಸ್ ಮಾಡೋದು. ಇಷ್ಟು ಐದು ಸ್ಟೇಜ್ ಇರೋದ್ರಿಂದ ನಾನು PWD prefer ಮಾಡಿದ್ದೀನಿ. ಬಿಲ್ಡಿಂಗ್ಸ್ಗಾಗಲಿ, ರೋಡ್ಸ್ಗಾಗಲಿ, ಇನ್ಫ್ರಾಸ್ಟ್ರಕ್ಚರ್ಸ್ಗಾಗಲಿ ಫಸ್ಟ್ ಪ್ರಿಯಾರಿಟಿ ನಾನು ಎಲ್ಲ ಕೆಲಸನೂ PWDಯಿಂದ ಮಾಡಿಸ್ತಾ ಇರೋದು ಇದು ಒಂದೇ. ನನ್ನ ಆಬ್ಸೆನ್ಸಲ್ಲೂ ಕೂಡ ಅವ್ರ ಆಫೀಸರ್ಸ್ ಇರಬೇಕು, ಡಿಪಾರ್ಟ್ಮೆಂಟ್ ಆಫೀಸರ್ಸ್. ಅವರ ಆಬ್ಸೆನ್ಸಲ್ಲಿ ಇನ್ನೊಂದು ಏಜೆನ್ಸಿ ಇರಬೇಕು. ಅದರಿಂದ ಯಾವತ್ತು ನಾಳೆ ಅದನ್ನು ಕ್ವಶನ್. ಆಮೇಲೆ ಮೇಂಟೆನೆನ್ಸ್ ಕೂಡ ಆಗುತ್ತೆ. 3 ಟು 5 ಇಯರ್ಸ್ ಇವರೇ ಮೇಂಟೈನ್ ಮಾಡಬೇಕು ಈ ಡಿಪಾರ್ಟ್ಮೆಂಟ್. ಬೇರೆ ಕೆಲಸ ಸೋಷಿಯಲ್ ವೆಲ್ಫೇರಿಂದ ಮಾಡಿಸ್ಬೋದು, ಆದರೆ ಮೇಂಟೆನೆನ್ಸ್ ಗ್ಯಾರಂಟಿ ಸಿಗಲ್ಲ. 3 years to 5 years PWD department through agency maintenance ಮಾಡ್ತಾರೆ.
ಕಾಲಾವಧಿ ಏನು ಕೊಟ್ಟಿದ್ದೀರಾ?
ಇದು ಕೂಡ 5 ಇಯರ್ಸ್ ಇದೆ.
ಅಲ್ಲ, ಈಗ ಕಂಪ್ಲೀಟ್ ಕಾಮಗಾರಿ
ಎಷ್ಟು ದಿನದಲ್ಲಿ ಕಾಮಗಾರಿ?
ನಾನು 3 ತಿಂಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀನಿ. ಅವನು ಅಟ್ಲೀಸ್ಟ್ 4-5 ತಿಂಗಳಲ್ಲಾದ್ರೂ ಮಾಡಲಿ. 90 ಡೇಸ್.
ಯಾಕಂದ್ರೆ ಇದು ಬಿಸಿ ರೋಡ್ ಇರುತ್ತೆ.
ಹೌದು, ಒನ್ ಸೈಡ್ ಮಾಡ್ಕೋತಾನೆ, ಡ್ರೈನ್ ಮಾಡ್ಕೋತಾನೆ, ಆಫ್ ರೋಡ್ ಮಾಡ್ಕೊತಾನೆ, 60% ರೋಡ್ ಮಾಡ್ಕೋತಾರೆ. ಅದಾದ್ಮೇಲೆ ಆ ಎಂಡ್ಗೆ ಹೋಗ್ತಾರೆ. ಈ ಎಂಡಲ್ಲಿ ಡ್ರೈನ್ ಶುರು ಮಾಡ್ಕೋತಾರೆ, ಡ್ರೈನ್ ವಿತ್ ರೋಡ್, ಡ್ರೈನ್ ಮಾಡಿಕೊಂಡು ರೋಡ್ ಮಾಡಿಕೊಂಡು ಎಲ್ಲಿವರೆಗೂ ಇವತ್ತು ಸ್ಟಾರ್ಟ್ ಮಾಡಿರೋ ಜಾಗದವರೆಗೂ ಡ್ರೈನ್ ಬರುತ್ತೆ. ರಾಜ್ ಕಾಲುವೆಗೆ ನೀರೆಲ್ಲ ಕನೆಕ್ಟ್ ಆಗುತ್ತೆ. ಆ ಕಡೆಯಿಂದಾನು ಡ್ರೈನ್ ಇಲ್ಲ. ಇವೆಲ್ಲಾನು ಹೋಮ್ವರ್ಕ್ ಮಾಡಿದ್ದಾರೆ. ಇಂಜಿನಿಯರ್ಸ್ ನಮ್ಮ ಜೊತೆ ಸಾಥ್ ಕೊಟ್ಟಿದ್ದಾರೆ. ನಾನು ನಗರನ ಇದೇ ಥರ ಇನ್ಫ್ರಾಸ್ಟ್ರಕ್ಚರ್ ಇರಬೇಕು, ಇದನ್ನು ಈ ಸಿಸ್ಟಮ್ ಮಾಡಬೇಕು ಅಂದರೆ ನನಗೊಂದು ಐಡಿಯಾ ಇದ್ದರೆ ಇವರು ಅದನ್ನು ಇನ್ನೂ ಟೆಕ್ನಿಕಲ್ ಆಗಿ ಏನೇನು ಗ್ರೌಂಡ್ಸಲ್ಲಿ ನಾವು ಅದನ್ನು ಮಾಡಲಿಕ್ಕಾಗತ್ತೆ ಅಂಥದ್ದೆಲ್ಲನೂ ಅವರು ದುಡ್ದಿದ್ದಾರೆ. ನನ್ನ ಜೊತೆ ಯಾವಾಗಲೂ ರಾಜಶೇಖರ್ ಇಂಥ ಯಾವುದೇ ಕೆಲಸ ಇರ್ಬೋದು, ದೇವ್ರ ಕೆಲಸ ಇರ್ಬೋದು, ಸ್ಟೇಟ್ ಹೈವೇಸ್ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರು, ಬಿಲ್ಡಿಂಗ್ಸ್ ಅಂತ ಎಲ್ಲ ಬಂದಾಗ ಕ್ವಾಲಿಟಿ ವರ್ಕ್ ಕೊಡೋ ಅಂಥದ್ರಲ್ಲಿ ನನ್ನ ಜೊತೆ ಸಾಥ್ ಕೊಟ್ಟು ಕೆಲಸ ಮಾಡಿದ್ದಾರೆ. ಅದನ್ನು ನಾನು ಹೇಳ್ತೀನಿ.
Madam, science park ಬಗ್ಗೆ ಹೇಳಿ.
madam.
ಹೈವೇ ಮತ್ತು ಟೋಲ್ನ ಕನೆಕ್ಟ್ ಮಾಡೋ ರೋಡ್ಸ್ಗೆಲ್ಲ ಪೊಲೀಸ್ ಸ್ಟೇಷನ್ನಿಂದ ಒಂದು ಸೇಫ್ಟಿ ಮೆಷರ್ಸ್ದು ಒಂದು ಇದನ್ನು ತಗೊಂಡು, ಪ್ರಪೋಸಲ್ ತಗೊಂಡು, ಪ್ರಾನ್ಸಿ ಅಂತ ಏಜೆನ್ಸಿ ಇದೆ, ಪ್ರಾಮ್ಸಿ ಅಂತ ಒಂದು ಏಜೆನ್ಸಿ ಇದೆ.
ಪ್ರಾಮ್ಸಿ.
ಅವರು ನಂದೀಗ ಪೈಲಟ್ಸ್ ಹತ್ರ ನಾವು ಆ ಸರ್ಕಲ್ ಮಾಡಿದ್ದೀವಲ್ಲ, ಅದು ಅವ್ರ ಕಡೆಯಿಂದ ಮಾಡಿಸಿದ್ದು. ಅದು 2 ಕ್ರೋರ್ಸ್ ಅಲ್ವಾ? ಅದು 2 ಕ್ರೋರ್ಸಲ್ಲಿ ಅದು ಸೇಫ್ಟಿ ಮೆಜರ್ಸ್ಗೋಸ್ಕರ 1.5 ಕ್ರೋರ್ಸಲ್ಲಿ ಅದು ಸೇಫ್ಟಿ Black spots ಅಂತ ಐಡೆಂಟಿಫೈ ಮಾಡ್ತಾರೆ ಎಲ್ಲೆಲ್ಲಿ ಅಂತ ಅಂದ್ಬಿಟ್ಟು.
Black spot, black spot.
ಅದು ಟೂ ವೀಲರ್ ಸೇಫ್ಟಿ ನೋಡ್ತಾರೆ, ಫೋರ್ ವೀಲರ್ ಸೇಫ್ಟಿ ನೋಡ್ತಾರೆ. ಆಮೇಲೆ ವೆಹಿಕಲ್ಸ್ಗೆ ಎಲ್ಲೆಲ್ಲಿ ಅದು ಹಂಪ್ಸ್ ಬರಬೇಕು, 5-6 ಹಂಪ್ಸ್ ಬರಬೇಕು, ಅವೆಲ್ಲನೂ ಕೂಡ ನೋಡಿ ಮಾಡುವಂಥದ್ದು. ಸೊ ಅದು ಕೂಡ ನಮ್ಮಲ್ಲಿ ವಿಸಿಟ್ ಮಾಡಿದ್ದಾರೆ. ಎರಡು ಜಾಗ ಪ್ರಪೋಸಲ್ ಹೋಗಿದೆ ಕೂಡ.
ಇದಾಗಿದೆ. ರಾಮಾಪುರ, ರಾಮಸಾಗರ ಕ್ರಾಸು, ರಾಮಾಪುರ ಎರಡಾಗಿದೆ.
ಯಾಕಂದ್ರೆ ಇದುವರೆಗೂ ಕೆಜಿಎಫ್ ತಾಲೂಕು ಅವರೇ ಜಾಸ್ತಿ ಆಕ್ಸಿಡೆಂಟ್ ಆಗಿ ಇದು ಆಗಿರೋದು ಮೇಡಮ್, ಡೆತ್ತುನು. ಅದು ನಿನ್ನೆ ಆಗಿರೋದೆಲ್ಲ ಕೆಜಿಎಫ್ ತಾಲೂಕು ಅವರುಗಳೇ ಆ.
ಸರ್ವಿಸ್ ಮಾಡ್ತಾ ಇದ್ದಾರೆ.
ಆಯ್ತು, ಇವತ್ತಿಗೆ ತಗೊಳ್ಳಿ. ಯಾಕಂದ್ರೆ ನಾಳೆ ನಮ್ದು ಇನ್ನೂ ಏನೇನೋ ಮೂರ್ನಾಲ್ಕು ಪ್ರೋಗ್ರಾಮ್ ಕೂಡ ಈ 1.5 ಮಂತಲ್ಲಿ ಭೂಮಿ ಪೂಜೆ ಮಾಡ್ತೀವಿ. ಅದಕ್ಕೆ ಎಲ್ಲ ಒಂದು ಸ್ವಲ್ಪ ಹಠ ಮಾಡಿ ಕೆಲವೊಂದು ಸ್ಪೆಷಲ್ ಗ್ರಾಂಟ್ಸ್ ತಂದಿದ್ದೀವಿ. ಅದನ್ನು ಅವ್ರು ಹೇಳಿ ಹೇಳಿ ಅಂತ ಇದಾರೆ.
ಅದೇ ವಕೀಲರು ಏನೋ ಹೇಳ್ತಾ ಇದ್ದಾರೆ, ಮೈನರ್ ಇರಿಗೇಷನ್.
ಇನ್ನೊಂದು ಮೈರನಿ, ಬನ್ನಿ ಬನ್ನಿ.
40 ಹಳ್ಳಿಗಳಿಗೆ ಕನೆಕ್ಟೆಡ್ ಆಗುವಂಥ 4.5 ಕೋಟಿ ರೂಪಾಯಿ ಪಾಲಾರ್ ನದಿಗೆ ವ್ಯರ್ಥವಾಗಿ ಹೋಗ್ತಾ ಇರುತ್ತೆ ನೀರನ್ನು, ನೀರು ನಿಲ್ತದೆ, ಮೇಲೆ ವೆಹಿಕಲ್ಸ್ ಹೋಗುವಂಥ ಒಂದು ಪ್ರಾಜೆಕ್ಟು ಮಲ್ಲಳ್ಳಿ ಸೀತಂಪಲ್ಲಿ ಮಧ್ಯೆ ಮಾಡಿದ್ದಾರೆ. ಅದನ್ನು ಸುಮಾರು 60% ಕೆಲಸ ಮುಗಿದಿದೆ. ನೀವು ಅವತ್ತು ಪತ್ರಕರ್ತರು ಬಂದಿದ್ದೀರಾ, ಇನ್ನೂ ಒಂದು ಸಲ ಹೋಗಿ ನೀವು ಕೂಡ ವಿಸಿಟ್ ಮಾಡಿ. ಅದರಿಂದ ಹಳ್ಳಿಗಳ ಪರವಾಗಿ ಮೇಡಮ್ಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.